ಏನು ಇವತ್ತು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಬಡವರ ಬಗ್ಗೆ ಕಾಳಜಿ ಇದ್ದಂಥ ಪಕ್ಷ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಲಿದಾನಗಳನ್ನು ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಯಾವುದು ಅಂತ ಹೇಳಿದರೆ ಕಾಂಗ್ರೆಸ್ ಪಕ್ಷ. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶ ಯಾವ ಪರಿಸ್ಥಿತಿಯಲ್ಲಿತ್ತು, ಈ ಪರಿಸ್ಥಿತಿಗೆ ಇವತ್ತು ರೀಚ್ ಆಗಬೇಕಾದ್ರೆ ಇದಕ್ಕೆ ಕಾರಣ, ಮೂಲ ಕಾರಣ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯ ವಿಚಾರದಲ್ಲಿ. ಈ ಇಂಥ ಒಂದು ರಾಷ್ಟ್ರೀಯ ಪಕ್ಷ ಇವತ್ತು ನನ್ನನ್ನು ಗುರುತಿಸಿದೆ, ಗುರುತಿಸಿ ನನಗೆ ಇಲ್ಲಿ ಸ್ಪರ್ಧೆ ಮಾಡಲು ಒಂದು ಅವಕಾಶ ಮಾಡಿಕೊಟ್ಟಿದ್ದೆ. ಅದಕ್ಕಾಗಿ ನಾನು ಪ್ರಪ್ರಥಮವಾಗಿ ನಮ್ಮ ಪಕ್ಷದ ನಾಯಕರಾದಂತಹ ಅಧ್ಯಕ್ಷರಾದಂತಹ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆಯವರು, ಹಾಗೆಯೇ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, ವೇಣುಗೋಪಾಲ್ ಸರ್ ಅವರು, ಸುರ್ಜಿವಾಲಾ ಸರ್ ಅವರು, ಹಾಗೆಯೇ ಎಲ್ಲ ಕಾರ್ಯದರ್ಶಿಗಳು, ನಮ್ಮ ರಾಜ್ಯ ನಮ್ಮ ಜ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಹಾಗೆಯೇ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಹಾಗೆಯೇ ನಮ್ಮ ಉಸ್ತುವಾರಿ ಸಚಿವರಾದಂತಹ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಇಚ್ಛಿಸ್ತೇನೆ. ಅದರೊಟ್ಟಿಗೆ ನನಗೆ ಈ ರಾಜಕೀಯಕ್ಕೆ ಬರಬೇಕು, ಈ ಬಡವರ ಸೇವೆ ಏನಾದರೂ ಮಾಡಬೇಕಂದ್ರೆ ಇದಕ್ಕೆ ಮೂಲ ಕಾರಣ, ಪ್ರೇರಣೆ ಯಾರು ಅಂತ ಕೇಳಿದರೆ ನನ್ನ ಗುರುಗಳಾದಂಥ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು. ಈ ಒಂದು ದೇಶ ಕಂಡ ಪ್ರಬುದ್ಧ, ಪ್ರಾಮಾಣಿಕ, ನಿಸ್ವಾರ್ಥ ರಾಜಕಾರಣಿ. ಇವತ್ತು ಹಲವು ಅವರು ಇಲ್ಲಿ ಎಂ ಪಿ ಆದರು, ಅದರ ನಂತರ ಕೇಂದ್ರದಲ್ಲಿ ಸಚಿವರಾಗಿದ್ದುಕೊಂಡು ಅವರು ಬಡವರ ಬಗ್ಗೆ ಗಮನದಲ್ಲಿಟ್ಕೊಂಡು ಅವರು ಮಾಡಿದಂಥ ಕೆಲಸ ಕಾರ್ಯಗಳು ಇವತ್ತು ಈ ದೇಶ ಯಾವತ್ತೂ ಮರೀಲಿಕ್ಕಿಲ್ಲ. ನಾನು ಅವರೊಟ್ಟಿಗೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಅವರನ್ನು ಗಮನಿಸಿಕೊಂಡು ಅವರೊಟ್ಟಿಗೆ ಬೆಳೆದು ಬರ್ತಾ ಇದ್ದೇನೆ. ಅವರ ಪ್ರತಿಯೊಂದು ನಡೆನುಡಿಗಳನ್ನು ನಾನು ಗಮನಿಸ್ತಿದ್ದೇನೆ. ಅವರಿಗೆ ಬಡವರ ಬಗ್ಗೆ ಅವರಲ್ಲಿದ್ದಂಥ ಕಾಳಜಿ, ಹಾಗೆಯೇ ಅವರು ಬಡವರ ಒಂದು ಸಮಸ್ಯೆಗಳು ಅವರನ್ನು ಅವರಲ್ಲಿ ಇಟ್ಕೊಂಡು ಬಂದಾಗ ಯಾವ ರೀತಿ ಸ್ಪಂದಿಸ್ತಿದ್ರು, ಇದನ್ನೆಲ್ಲ ನಾನು ಆದರ್ಶವಾಗಿ ಇಟ್ಕೊಂಡು ನನಗೆ ರಾಜಕೀಯಕ್ಕೆ ಬಂದರೆ ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಇರುವಂತಹ ಅಶಕ್ತರ ಒಂದು ಕಣ್ಣೊರೆಸುವಂಥ ಕೆಲಸ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾನು ಬಂದಿದ್ದೇನೆ. ಅದರ ನಂತರ ಈಗ ಮಂಗಳೂರು ಯಾವ ರೀತಿ ನಾವು ಮಾಡಬೇಕು ಅನ್ನೋಂಥ ಕೇಳಿ, ವಿಷನ್ ಏನು ಅಂತ ಕೇಳಿದರೆ ನೀವು ನೋಡ್ತಾ ಇದ್ದೀರಿ, ಈ ಭಾರತವೇ ವೈವಿಧ್ಯತೆಯಲ್ಲಿ ಏಕತೆ ಇರುವಂಥ ದೇಶ. ಇವತ್ತು ನಮ್ಮ ಒಂದು ಸಂಸ್ಕೃತಿಯನ್ನು ಇಡೀ ವಿಶ್ವವೇ ನಮಗೆ ಗೌರವ ಕೊಡುತ್ತೆ. ಅದರಲ್ಲೂ ನಮ್ಮ tulunadu, ನಮ್ಮ ತುಳುನಾಡಿನ ವಿಶೇಷ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಸಂಸ್ಕೃತಿ ಇದು ವಿಶ್ವಾದ್ಯಂತ ಎಲ್ಲರೂ ನಮಗೆ ಅತ್ಯಂತ ಗೌರವವನ್ನು ನಮ್ಮನ್ನು ನೋಡ್ತಾರೆ. ಇದನ್ನು ಉಳಿಸಿ ಬೆಳೆಸುವಂಥ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ನಮ್ಮ ತುಳು ಸಂಸ್ಕೃತಿಗೆ ಬೇಕಾಗುವಂಥ ಏನು ಕೆಲಸ ಕಾರ್ಯಗಳು ಆಗಬೇಕು, ಇದನ್ನು ಮುಂದಿನ ದಿವಸಗಳಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಅದರ ಒಟ್ಟಿಗೆ ಈ ಮಂಗಳೂರು ಅನ್ನುವಂಥ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ಇವತ್ತು ಸಾಮರಸ್ಯದ ವೈಭವದಿಂದ ಇಲ್ಲಿ ನಾವು ಎಲ್ಲರೂ ಬದುಕೊಂಡು ಬಂದಿದ್ದಂಥ ಒಂದು ನಾಡು. ಆದರೆ ಇಲ್ಲಿ ಕೆಲವು ವರ್ಷಗಳಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಇದರಿಂದ ನಾವು ಕೈಗಾರಿಕೆಗಳನ್ನು ಕಳೆದುಕೊಳ್ತಾ ಇದ್ದೇವೆ, ಅಭಿವೃದ್ಧಿ ಪೂರಕವಾದ ಕೆಲಸಗಳು ಇಲ್ಲಿ ನಡೀತಾ ಇಲ್ಲ. ಸುಮಾರು ಮೂವತ್ತು ಮೂವತ್ತ ಮೂರು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷ ಇಲ್ಲಿ ಎಂ ಪಿಗಳನ್ನು ಪಡೆದಿರುವಾಗ ಶ್ರೀನಿವಾಸ್ ಮಲ್ಯರಂತ ಅವರಿದ್ದರು. ನಾನು ಇವತ್ತು ಬಂದ ತಕ್ಷಣ ಹೋಗಿ ಅವರಿಗೆ ಹೂವಾರ ಒಂದು ಹೂವಿನ ಮಾಲೆಯನ್ನು ಹಾಕಿದೆವು, ಅತ್ಯಂತ ಗೌರವದಿಂದ ಈ ಕೆಲಸ ಮಾಡಿದೆವು. ಇವತ್ತು ನೀವು ಇಲ್ಲಿ ನಿಂತಿದ್ದೀರಿ, ಯೋಧರಿಗೆ ಬಂದು ನಾವು ಸಲ್ಯೂಟ್ ಹೊಡೆದೆವು ಇಲ್ಲಿ. ಯಾಕೆ ಅಂತ ಹೇಳಿದರೆ ಇವರು ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥವ್ರು.
ಶ್ರೀನಿವಾಸ್ ಮಲ್ಯ ಅಂತವರು, ಕೆ ಕೆ ಶೆಟ್ಟಿ ಅಂತವರು, ಜನಾರ್ದನ್ ಪೂಜಾರಿ ಅಂತವರು, ಅವರು ಈ ಜಿಲ್ಲೆಗೆ ಕೊಟ್ಟಂತಹ ಒಂದು ಪ್ರಾಜೆಕ್ಟ್ಗಳು ಏನಿದೆ, ಇವತ್ತು ಏರ್ಪೋರ್ಟ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಎಮ್ ಆರ್ ಪಿ ಎಲ್ ಆಗಿರ್ಬೋದು, ಎಮ್ ಸಿ ಎಫ್ ಆಗಿರ್ಬೋದು, Kudremukh K O C L ಆಗಿರ್ಬೋದು, ಕೆ ಆರ್ ಇ ಸಿ ಆಗಿರ್ಬೋದು, ಈ ಒಂದು ಪ್ರತಿಯೊಂದು ಯೋಜನೆಗಳು ಇದು ಯಾವ ಕಾಲದಲ್ಲಿ ಬಂದಿದೆ ಅಂತ ಹೇಳಿದರೆ ಈ ಕ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಗ ಎಂ ಪಿ ಇರುವಂಥದ್ದು. ಇದನ್ನು ನಾವು ಎದೆ ತಟ್ಟಿ ಹೇಳ್ತೇವೆ. ನಾವು ನಿಮ್ಮಲ್ಲಿ ಪ್ರಶ್ನಿಸ್ತೇವೆ, ನೀವು ತೊಂಬತ್ತೊಂದರಿಂದ ಇಲ್ಲಿ ಆಡಳಿತದಲ್ಲಿ ನಿಮ್ಮ ಎಂ ಪಿಗಳನ್ನು ಕೊಟ್ಟರಿ. ನೀವು ಧನಂಜಯ ಕುಮಾರ್ ಅವರಿದ್ದರು ಇಲ್ಲಿ, ಹಾಗೆಯೇ ಸದಾನಂದ ಗೌಡ್ರವರಿದ್ದರು, ನಳಿನ್ ಕುಮಾರ್ ಕಟೀಲ್ ಅವರಿದ್ದರು, ಬೇರೆ ಬೇರೆ ಜನ ಎಂ ಪಿಗಳನ್ನು ನೀವು ಬದಲಾವಣೆ ಮಾಡ್ತಾ ಬಂದ್ರಿ. ಆದರೆ ನೀವು ನಾವು ಇಂಥ ಒಂದು ಈ ಪ್ರಾಜೆಕ್ಟನ್ನು ಈ ಜಿಲ್ಲೆಗೆ ಕೊಟ್ಟಿದ್ದೇವೆ ಅಂತ ಎದೆ ತಟ್ಟಿ ಹೇಳುವಂಥ ಒಂದು ಪ್ರಾಜೆಕ್ಟ್ ಇದ್ದರೆ ನೀವು ಅದನ್ನು ನಮಗೆ ತೋರಿಸಿ ಅಂತ ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಈಗ ಬಿಜೆಪಿ ಹಿಂದುತ್ವ ವಿಚಾರವನ್ನು ಮುಂದಿಟ್ಕೊಂಡು ಹೋಗ್ತಾ ಇದೆ. ಸೊ ತಮ್ಮ ವಿಚಾರಧಾರೆಗಳು ಏನು, ಯಾವ ಸಿದ್ಧಾಂತವನ್ನು ಇಟ್ಟುಕೊಂಡು ತಾವು ಚುನಾವಣೆ ಎದುರಿಸ್ತೀರಾ?
ನೋಡಿ, ನಾನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ, ರಾಜ ಇವತ್ತು ಈ ಪ್ರಜಾ ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ ಇದು. ಇದನ್ನು ನಾವು ಎಲ್ಲರೂ ಒಂದು ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಆ ರೀತಿಯಲ್ಲಿ ಆಚರಣೆ ಮಾಡಬೇಕು. ನಾವು ಜನರ ಭಾವನೆಗಳೊಟ್ಟಿಗೆ ಆಟ ಆಡೋದು ಬೇಡ. ಅಭಿವೃದ್ಧಿಯ ವಿಚಾರಗಳನ್ನು ಎದುರು ಇಟ್ಕೊಂಡು ನಾವು ಚುನಾವಣೆಯನ್ನು ಎದುರಿಸುವ ಯಾರು ಯಾರು ನಾವು ನಾನು ಮಾನವ ಧರ್ಮಕ್ಕೆ ಅತ್ಯಂತ ಗೌರವ ಕೊಡುವಂಥ ವ್ಯಕ್ತಿ. ನಾನು ಜಾತಿ ಮತ ಧರ್ಮ ಯಾರು ಕೂಡ ಇಂಥ ಜಾತಿಯಲ್ಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕಿ ಹುಟ್ಟಿದವರಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ನಾವು ನೋಡಿದ್ದೇವೆ, ಕುವೆಂಪು ಅವರನ್ನು ನೋಡಿದ್ದೇವೆ, ಸರ್ವಜ್ಞರವರನ್ನು ನೋಡಿದ್ದೇವೆ. ಇವರೆಲ್ಲರ ಏನು ಒಂದು ಇವರ ಹಿತವಚನಗಳನ್ನು ನಾವು ಕೇಳಿದ್ದೇವೆ. ಎಲ್ಲರ ಒಂದು ಶಾಂತಿಯ ತೋಟವನ್ನು ಸ್ಥಾಪಿಸುವಂಥ ಇದರಲ್ಲಿ ಇವರೆಲ್ಲ ಕೆಲಸ ಮಾಡಿರುವಂಥದ್ದು. ಇದೆಲ್ಲ ನಮಗೆ ಪ್ರೇರಣೆ ಆಗಬೇಕೇ ಹೊರತು ನೀನು ಆ ಜಾತಿಗೆ ಸೇರಿದವನು, ನೀನು ಈ ಜಾತಿಗೆ ಸೇರಿದವನು, ನೀನು ಆ ಧರ್ಮಕ್ಕೆ ಸೇರಿದವನು, ಈ ಧರ್ಮಕ್ಕೆ ಸೇರಿದ ಅನ್ನೋದು ಇದಲ್ಲ. ಈ ವಿಚಾರವನ್ನು ನಾವು ಜನರ ಮುಂದೆ ಇಟ್ಕೊಂಡು ಹೋಗುದು ಬೇಡ. ನಾವೆಲ್ಲರೂ ದೇವರ ಮಕ್ಕಳು. ನಾವು ಯಾರೂ ಅರ್ಜಿ ಹಾಕಿ ಇಂಥ ಧರ್ಮದಲ್ಲಿ ಇಂಥ ಹುಟ್ಟಿಲ್ಲ. ಪ್ರತಿಯೊಂದು ಜಾತಿ ಧರ್ಮವನ್ನು ನಾವು ಗೌರವಿಸಿಕೊಂಡು ಮುನ್ನಡೆ ಮುನ್ನಡೆ ಮುನ್ ಮುನ್ನುಗ್ಗುವ. ಅದರ ನಂತರ ಈ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಏನಿದೆ, ಸಾಮರಸ್ಯಕ್ಕೆ ಒಂದು ಪೆಟ್ಟಿ ಇಲ್ಲಿ ಬಿದ್ದಿದೆ. ಇದರಿಂದ ಇಲ್ಲಿಗೆ ಕೈಗಾರಿಕೆಗಳು ಬರೋದ್ರಲ್ಲಿ ನಾವು ವಂಚಿತರಾಗಿದ್ದೇವೆ. ನಮ್ಮ ಮಕ್ಕಳಿಗೆ ಇಲ್ಲಿ ವಿದ್ಯಾವಂತರಾಗ್ತಾರೆ, ಆದರೆ ಅವರಿಗೆ ಉದ್ಯೋಗ ಬೇಕು ಅಂತಾದರೆ ಬೇರೆ ನಗರಗಳಿಗೆ ಅಥವಾ ಪರದೇಶಗಳಿಗೆ ಹೋಗಬೇಕಾಗಿದೆ. ಇದರಿಂದ ಯಾರು ತೊಂದರೆ ಅನುಭವಿಸ್ತಿದ್ದಾರೆ ಅಂದರೆ ಅವರ ವಯೋವೃದ್ಧ, ಅವರ ಪೇರೆಂಟ್ಸ್ಗಳು, ತಂದೆ ತಾಯಿಯಂದಿರು. ಆ ಮಕ್ಕಳನ್ನು ಅಷ್ಟು ಒಳ್ಳೆಯಲ್ಲಿ ಓದಿಸಿ ಅವರೊಟ್ಟಿಗೆ ಒಂದು ಜೀವನ ನಡೆಸಲಿಕ್ಕೆ ಪಾಪ ಅವರು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ಈ ಅಪ್ಪ ಮಕ್ಕಳು ಅವರು ಒಟ್ಟಿಗೆ ಬದುಕುವಂಥ ಒಂದು ಸನ್ನಿವೇಶ ಉಂಟಾಗಬೇಕಾದ್ರೆ ಇದರಿಂದ ಹೊರಗಡೆ ಬಂದು ನಾವು ಕೈಗಾರಿಕೆಗಳು ಇಲ್ಲಿ ಸ್ಥಾಪನೆ ಆಗಬೇಕು. ಅದರೊಟ್ಟಿಗೆ ನಮ್ಮ ವಿ ನಮ್ಮ ಹುಡು ಮಕ್ಕಳಿಗೆ ಇಲ್ಲಿ ಉದ್ಯೋಗ ಸಿಗುತ್ತೆ. ಎಲ್ಲರೂ ಕುಟುಂಬದಲ್ಲಿ ಒಟ್ಟಾಗಿ ಸಾಮರಸ್ಯದಿಂದ ಬಾಳುವಂಥ ಒಂದು ಸನ್ನಿವೇಶ ಇಲ್ಲಿ ಸೃಷ್ಟಿ ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿ ನಾವು ದುಡಿತೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಈಗ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಒಂದು ಹಿಂದೂ ಭೇದಿಸುವುದಕ್ಕೆ ಪದ್ಮರಾಜ್ ಅವರು ಹೇಗೆ ನಾರಾಯಣ ಗುರುಗಳ ತತ್ವ ಸಿದ್ಧಾಂತವನ್ನ ಮುಂದಿರಿಸಿ ಚುನಾವಣೆಯನ್ನು ಎದುರಿಸ್ತಾರ? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ರೀತಿ.
ನೋಡಿ, ಇದು ಈ ಭದ್ರಕೋಟೆ ಎಲ್ಲ ನೀವು ಹೇಳ್ತಾ ಇದ್ದೀರಿ, ಇದು ಯಾವ ಮಾತನ್ನು ನಾನು ಹೇಳ್ತಾ ಇಲ್ಲ. ಇದು ಯಾರದ್ದೂ ಭದ್ರಕೋಟೆಯೂ ಅಲ್ಲ.
ಅರ್ಥ ಆಯ್ತಲ್ಲ? ನಾನೀಗ ಸುಮಾರು ಮೂರು ನಾಲ್ಕು ತಿಂಗಳಿಂದ, ನಾನು ಎರಡು ಮೂರು ವರ್ಷದಿಂದ ಈ ಜಿಲ್ಲೆಯ ಪ್ರತಿಯೊಂದು ಊರುಗಳಲ್ಲಿ ನಾನು ಸುತ್ತಾ ಇದ್ದೇನೆ. ವಿಶೇಷವಾಗಿ ಮೂರು ನಾಲ್ಕು ತಿಂಗಳಿಂದ ನಾನು ಪ್ರತಿಯೊಬ್ಬ ನನ್ನನ್ನು ಹಲವಾರು ಕಾರ್ಯಕ್ರಮಗಳಿಗೆ ಕರೀತಾ ಇದ್ರು. ಏನು ಜನಗಳು ಜನಗಳಿಗೆ ಪ್ರೀತಿಯನ್ನು ಕೊಟ್ಟಾಗ ಆ ಪ್ರೀತಿ ನಮ್ಮನ್ನು ಖಂಡಿತ ಅವರು ನಮ್ಮನ್ನು ಮರೆಯುವುದಿಲ್ವಂತ ಒಂದು ಭರವಸೆ ನನಗಿದೆ. ಯಾಕೆಂದರೆ ನಾನು ಹೋಗ್ತಾ ಇದ್ದೇನೆ, ಅವರು ಜನರು ನನ್ನನ್ನು ಕಾಣುವಂಥ ಒಂದು ಪ್ರೀತಿ ವಿಶ್ವಾಸ. ಬಹುಶಃ ಪದ್ಮರಾಜ್ ಇವತ್ತು ಜೀವನದಲ್ಲಿ ಏನಾದರೂ ಸಂಪಾದನೆ ಮಾಡಿದ್ದಾರಂದರೆ ಅದು ಜನಗಳ ಪ್ರೀತಿ ವಿಶ್ವಾಸ ಮಾತ್ರ. ನಾನು ದೇವರಲ್ಲಿ ಕೂಡ ಪ್ರಥಮವಾಗಿ ಹೋದಾಗ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ನ ಜನಗಳು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ವಿಶ್ವಾಸಗಳನ್ನು ಉಳಿಸಿಕೊಳ್ಳುವಂಥ ಒಂದು ಶಕ್ತಿ ನನಗೆ ಕೊಡಪ್ಪ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಆದ್ದರಿಂದ ಇದು ಯಾರ ಭದ್ರಕೋಟೆಯಲ್ಲ, ಮಾನವ ಧರ್ಮ ಅನ್ನೋದು ಏನಿದೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಏನಿದ್ದಾರೆ, ಬಸವಣ್ಣನವರು ಏನಿದ್ದಾರೆ, ಅಂಬೇಡ್ಕರ್ ಅವರು ಏನಿದ್ದಾರೆ, ಪ್ರತಿಯೊಬ್ಬರ ಹಿತ ಚಿಂತನೆಗಳನ್ನು ನಾವು ಮುಂದಿಟ್ಕೊಂಡು ಜನರ ಹತ್ರ ಹೋಗ್ತೇವೆ. ಈ ನಾವೊಂದು ಒಳ್ಳೆಯ ಒಂದು ಸಮೃದ್ಧವಾದಂಥ ಜಿಲ್ಲೆಯನ್ನು ಇಲ್ಲಿ ಕಟ್ಟಬೇಕು. ಆ ಮುಖಾಂತರ ಇವತ್ತು ಭಾರತ ದೇಶದಲ್ಲಿ ಒಂದು ಸದೃಢ ಬಲಿಷ್ಠ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಮುಂದಿನ ದಿನಗಳಲ್ಲಿ ಆಗಲಿಕ್ಕಿದೆ. ಆ ಮುಖಾಂತರ ಭಾರತ ವಿಶ್ವಗುರುವಾಗಿ ಕಂಗೊಳಿಸುವ ದೂರ ದಿನ ದೂರ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.